ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಮಾನವ ಸಂಪನ್ಮೂಲ ವಿಭಾಗ, ಪ್ರಧಾನ ಕಚೇರಿ ಬಳ್ಳಾರಿ, ಅಂದರೆ Human Resource Wing, Head Office Ballari, ನೇಮಕಾತಿಗೆ ಸಂಬಂಧಪಟ್ಟಂತೆ ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದಿದೆ. ಹಾಗಾದರೆ ಯಾವ ಯಾವ ಹುದ್ದೆಗಳಿಗೆ ಈ ನೇಮಕಾತಿಯನ್ನು ನಡೆಸಲಾಗುತ್ತೆ ಅನ್ನೋದರ ಬಗ್ಗೆ ವಿವರವನ್ನು ಕೂಡ ಇದರಲ್ಲಿ ನೀಡಲಾಗಿದೆ. ಭಾರತದ ಮೂರನೇ ಅತಿದೊಡ್ಡ ಗ್ರಾಮೀಣ ಬ್ಯಾಂಕಾದ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಖಾಲಿ ಇರುವ ಈ ಕೆಳಕಂಡಂತಹ 1425 ಹುದ್ದೆಗಳಿಗೆ ಅರ್ಹ ಪದವೀಧರರಿಂದ ಆನ್ಲೈನ್ ಮುಖಾಂತರ ಅರ್ಜಿ ಆಹ್ವಾನಿಸಲಾಗಿದೆ ಅಂತ ತಮ್ಮ ನೋಟಿಫಿಕೇಷನಲ್ಲಿ ತಿಳಿಸಿರುವಂಥದ್ದು. ಅಂದರೆ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಇಷ್ಟೊಂದು ಹುದ್ದೆಗಳು, ಅಂದರೆ 1425 ಹುದ್ದೆಗಳು ಖಾಲಿ ಇರುವಂಥದ್ದಿದೆ. ಅರ್ಹ ಪದವೀಧರರಿಂದ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಹುದ್ದೆಗಳ ಪದನಾಮ ಏನಿದೆ ಮತ್ತು ಅದರ ಸಂಖ್ಯೆಗಳು ಎಷ್ಟಿದೆ, ಹುದ್ದೆಗಳ ಸಂಖ್ಯೆ ಎಷ್ಟು, ಪದನಾಮ ಏನು ಅನ್ನೋದ್ರ ಬಗ್ಗೆ ನೋಡೋಣ. ಆಫೀಸ್ ಅಸಿಸ್ಟೆಂಟ್ ಅಂದರೆ ಕ್ಲರ್ಕ್, ಒಟ್ಟು ಹುದ್ದೆಗಳು 800 ಇದೆ. ಸಹಾಯಕ ವ್ಯವಸ್ಥಾಪಕ, ಆಫೀಸರ್ ಸ್ಕೇಲ್ 1, ಅದು ಒಟ್ಟು ಹುದ್ದೆಗಳ ಸಂಖ್ಯೆ 500. ಮತ್ತು ಮೂರನೇದಾಗಿ ವ್ಯವಸ್ಥಾಪಕ, ಆಫೀಸರ್ ಸ್ಕೇಲ್ 2, 125 ಹುದ್ದೆಗಳು. ಒಟ್ಟು 1425 ಹುದ್ದೆಗಳನ್ನು ತುಂಬಿಕೊಳ್ಳುವಂತಹ ಒಂದು ನೇಮಕಾತಿ ಕಾರ್ಯವನ್ನು ಮಾಡ್ತಾ ಇರುವಂಥದ್ದಿದೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 21-9-2025 ಇದೆ. ಮತ್ತು ನೇಮಕಾತಿ ಪ್ರಕ್ರಿಯೆ ಹಾಗೂ ಹುದ್ದೆಯ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು www.ibps.in ಜಾಲತಾಣವನ್ನು ಸಂಪರ್ಕಿಸಿ ಅಂತಲೂ ಕೂಡ ತಿಳಿಸಿರುವಂಥದ್ದು ಇದೆ. ಆದ್ದರಿಂದ ಈ ಒಂದು ಏನು ಹುದ್ದೆಗಳು ಏನು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನಲ್ಲಿ ಇರುವಂತಹ ಈ ಹುದ್ದೆಗಳೇನಿದೆ, ಆಫೀಸ್ ಅಸಿಸ್ಟೆಂಟು, ಸಹಾಯಕ ವ್ಯವಸ್ಥಾಪಕ, ವ್ಯವಸ್ಥಾಪಕ, ಇವೆಲ್ಲ ಒಟ್ಟು ಹುದ್ದೆಗಳ ಸಂಖ್ಯೆ 1425 ಇದೆ. ಒಳ್ಳೆಯ ಅವಕಾಶ ಇದೆ. ನೀವೆಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು, ಅಂದರೆ ಅರ್ಹತೆ ಉಳ್ಳವರು ಅರ್ಜಿಯನ್ನು ಆನ್ಲೈನ್ನಲ್ಲೇ ನೀವು ಸಲ್ಲಿಸ್ಬೋದು. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿಗಳನ್ನು ನೀವು ಆನ್ಲೈನ್ನಲ್ಲಿ, ಅಂದರೆ ವೆಬ್ಸೈಟಿಗೆ ಹೋಗಿ, ಯಾವುದು ವೆಬ್ಸೈಟ್ ಅಂತಂದರೆ www.ibps.inನಲ್ಲಿ ನೀವು ಹೆಚ್ಚಿನ ಮಾಹಿತಿಗಳನ್ನು ತಿಳ್ಕೊಳ್ಬೋದು. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.